ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಮಣ್ಣಹಳ್ಳಿ ಗ್ರಾಮಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೂಲಕ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಉಜ್ವಲ ಯೋಜನೆಯಡಿ ನೋಂದಣಿ ಮಾಡಲಾಯಿತು. ನಂತರ ಡ್ರೋನ್ ಮೂಲಕ ಔಷಧ ಸಿಂಪಡಣೆ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಫ್ರೀ ಗ್ಯಾಸು ಬಂದಮೇಲೆ ನಮ್ಗೆ ಅನುಕೂಲ
ದೂರದರ್ಶನದೊಂದಿಗೆ ಫಲಾನುಭವಿ ಸೌಭಾಗ್ಯ, ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ಕಲ್ಪಿಸಿದ್ದು, ಹೊಗೆ ಮುಕ್ತ ಅಡುಗೆ ಮಾಡಲು ಸಹಾಯವಾಗಿದೆ ಎಂದರು.
ಬಂದಮೇಲೆ ಈಗ ಯಾವುದೂ ಇಲ್ಲ, ತೊಂದರೆ ಏನೂ ಇಲ್ಲ. ಫ್ರೀ ಗ್ಯಾಸು ಬಂದಮೇಲೆ ನಮ್ಗೆ ಅನುಕೂಲ ಆಗದೆ. ಈಗ ಗ್ಯಾಸ್ ಬಂದಮೇಲೆ ಇದು ಮಾಡಿಟ್ಟು ಹೊಗೆಲ್ಲ ತುಂಬ್ಕೊತಿತ್ತು. ಈಗ ಮಾಮೂಲಿ ಸಿಹಿ ಗ್ಯಾಸ್ ಬಂದಮೇಲೆ ಈಗ ಯಾವುದೂ ಇಲ್ಲ, ತೊಂದರೆ ಏನೂ ಇಲ್ಲ.
ಬೊಮ್ಮದರಳ್ಳಿ ಬ್ಯಾಂಕಲ್ಲಿ ನಾವು
ಮತ್ತೋರ್ವ ಫಲಾನುಭವಿ ಶಂಕರ್, ಮುದ್ರಾ ಯೋಜನೆಯಡಿ 50,000 ಸಾಲ ಪಡೆದು ಅಂಗಡಿ ವ್ಯಾಪಾರ ಮಾಡುತ್ತಿದ್ದು, ಉತ್ತಮ ಲಾಭ ಗಳಿಸುತ್ತಿದ್ದೇನೆ ಎಂದು ಹೇಳಿದರು.
50,000 ರೂಪಾಯಿ ತಗೊಂಡು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಚೆನ್ನಾಗಿ ನಡೀತಾ ಇದೆ. ಬೊಮ್ಮದರಳ್ಳಿ ಬ್ಯಾಂಕಲ್ಲಿ ನಾವು ಲೋನ್ ತೊಗೊಂಡಿರೋದ್ರಿಂದ ಚಿಲ್ಲರೆ ಅಂಗಡಿ ಮಾಡಿ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ. ಕೇಂದ್ರ ಸರ್ಕಾರದ ಮುದ್ರಾಯಿಂದ 50,000 ರೂಪಾಯಿ ತಗೊಂಡು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಚೆನ್ನಾಗಿ ನಡೀತಾ ಇದೆ.
ಕೇಂದ್ರ ಸರ್ಕಾರದ 9 ವರ್ಷ
ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಅರುಣ್ ಕುಮಾರ್, ದೇಶದ ಪ್ರತಿಯೊಬ್ಬರಿಗೂ ಕೇಂದ್ರ ಸರ್ಕಾರದ ಯೋಜನೆಗಳು ತಲುಪಬೇಕು ಎಂಬುದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶವಾಗಿದ್ದು, ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು.
15ನೇ ತಾರೀಕು ಮೈಸೂರು, ಚಾಮರಾಜನಗರ ಮತ್ತೆ ಚಿಕ್ಕಮಗಳೂರು ಸ್ಟಾರ್ಟ್ ಆಯಿತು. ಸೆಕೆಂಡ್ ಫೇಸ್ ಅಲ್ಲಿ ಲೈಕ್ ಇಡೀ ರಾಜ್ಯಾದ್ಯಂತ ಹಾಗೂ ದೇಶಾದ್ಯಂತ ಎಲ್ಲ ಕಡೆಗೂ ಸ್ಟಾರ್ಟ್ ಮಾಡಿದೆ. ಮೇನ್ ಉದ್ದೇಶ ಜನಗಳಿಗೆ ಏನೇನು ಕೇಂದ್ರ ಸರ್ಕಾರದ ಯೋಜನೆಗಳಿದೆಯೋ ಅದೆಲ್ಲರಿಗೂ ತಲುಪಬೇಕು ಅನ್ನೋ ಕಾರಣಕ್ಕೆ ಮಾಡಿದ್ರು.